ಮೊರಾರ್ಜಿ ವಸತಿ ಶಾಲಾ ಕಾಲೇಜು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ. ತಾಲೂಕಿನ ಬೆಟ್ಟದಪುರ ಸಮೀಪದ ಅನಿವಾಳು ಗ್ರಾಮದಲ್ಲಿ ಸುಮಾರು ಹತ್ತು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ನಿರ್ಮಾಣಗೊಂಡಿರುವ ಮೊರಾರ್ಜಿ ಶಾಲಾ ಕಾಲೇಜು ಕಟ್ಟಡವನ್ನು ಇಂದು ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರಾದ ಜಮೀರ್ ಅಹಮದ್ ಖಾನ್ ಹಾಗೂ ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದ ಮಾನ್ಯ ಶ್ರೀ ಕೆ. ವೆಂಕಟೇಶ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜಮೀರ್ ಅಹಮದ್ ರವರು ಪ್ರತಿಭಾವಂತ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ಸಹಾಯ ಧನ ನೀಡಿ ಸನ್ಮಾನಿಸಿದರು. ನಂತರ ಮಾತನಾಡಿದ ಅವರು, ನಾನು ಸಚಿವರಾದ ಮೇಲೆ ಆದಷ್ಟು ಬೇಗನೆ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಬೇಕೆಂದು ನಿರೀಕ್ಷೆ ಇಟ್ಟುಕೊಂಡಿದ್ದೇನು. ಆ ನಿರೀಕ್ಷೆಯನ್ನು ಮಾನ್ಯ ಪಶು ಸಂಗೋಪನೆ ಹಾಗೂ ರೇಷ್ಮೆ ಸಚಿವರು ಈಡೇರಿಸಿದ್ದಾರೆ. ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಗಿದೆ. ಹಾಗೆ ಈ ವಸತಿ ಶಾಲೆಯ ಆವರಣದ ಸುತ್ತಲೂ ತಡೆಗೋಡೆ ನಿರ್ಮಾಣ ಮಾಡಿಸಿ ಕೊಡುವುದಾಗಿ ತಿಳಿಸಿದರು. ಹಾಗೂ ಇಂತಹ ಶಾಲೆಯ ವಸತಿ ಗೃಹಗಳನ್ನು ಕೂಡಲೇ ನಿರ್ಮಾಣ ಮಾಡುವುದಾಗಿ ತಿಳಿಸಿದರು. ಹಾಗೆ ಮಕ್ಕಳಿಗೆ ಶಿಕ್ಷಣ ಬಹಳ ಮುಖ್ಯವಾದದ್ದು. ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿಸಬೇಕು. ವಸತಿ ಶಾಲೆಗಳಲ್ಲಿ ಆರನೇ ತರಗತಿಯಿಂದ ದ್ವಿತೀಯ ಪಿ ಯು ಸಿ ವರೆಗೂ ವಿದ್ಯಾಭ್ಯಾಸ ಹೊಂದುಕೊಳ್ಳಲು ಎಲ್ಲಾ ತರಹದ ಅನುಕೂಲ ಇರುತ್ತದೆ. ಪೋಷಕರು ತಮ್ಮ ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು ಎಂದು ತಿಳಿಸಿದರು. ಮುಂದಿನ ವರ್ಷದಲ್ಲಿಯೂ ಕೂಡ ಪ್ರತಿಭಾವಂತ ಮಕ್ಕಳು ಎಷ್ಟು ಜನ ವಿದ್ಯಾರ್ಥಿಗಳಿದ್ದರೂ ಕೂಡ ಅವರನ್ನು ಸನ್ಮಾನ ಮಾಡಲಾಗುವುದು ಎಂದು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿದರು. ಈ ಸಂದರ್ಭ ಆಶ್ರಯ ಕಮಿಟಿ ಅಧ್ಯಕ್ಷರಾದ ನಿತಿನ್ ವೆಂಕಟೇಶ್, ಜಿಲಾನಿ ಮೊಕಾಸಿ, ಮಾನ್ಯ ನಿರ್ದೇಶಕರು ಅಲ್ಪಸಂಖ್ಯಾತರ ನಿರ್ದೇಶನಾಲಯ, ಶ್ರೀಮತಿ ಕಾಮಾಕ್ಷಮ್ಮ, ಹರದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ವೀಣಾ ಕೆ. ವಿ ಹಲಗನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸೋಮಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರೆಹಮತ್ ಜಾನ್ ಬಾಬು, ನಿರೂಪ, ಸರಸ್ವತಿ, ಪ್ರಾಂಶುಪಾಲರಾದ ಶ್ರೀಮತಿ ಕುಮಾರಿ ಇನ್ನಿತರರು ಹಾಜರಿದ್ದರು. ವರದಿ Prakash C J, Karunada T V, Mandya.
ಇಲ್ಲಿ ಏನೇನೇನು ಮುಂದಿನ ದಿನಗಳಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು, ಈ ಶಾಲೆಗೆ ಅಗತ್ಯ ಇರ್ತಕ್ಕಂಥದ್ದು ಅಂತೇಳಿ ಒಂದು ನೀಲಿ ನಕ್ಷೆ ತಯಾರು ಮಾಡಿಕೊಂಡು ಸುಮಾರು ಅದಕ್ಕೆ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಅಂದಾಜು ಪಟ್ಟಿಯನ್ನು ಅವರು ತಯಾರು ಮಾಡಿಕೊಂಡಿದ್ದಾರೆ. ಇಪ್ಪತ್ತ್ಮೂರು ಕೋಟಿ. ಅವ್ರು ನೀವೇನೇನು ಮಾಡ್ತೀರೋ ಮಾಡ್ಬೇಕಾದ್ರೆ ಇಲ್ಲಿ ಜಾಗನ ನೋಡಿಕೊಂಡು ಇಲ್ಲಿ ಯಾವ ರೀತಿ ಮಾಡಬೇಕು ಅಂತ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ತೀವಿ. ಇಲ್ಲಿ ಏನೇನೇನು ಮುಂದಿನ ದಿನಗಳಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು, ಈ ಶಾಲೆಗೆ ಅಗತ್ಯ ಇರ್ತಕ್ಕಂಥದ್ದು ಅಂತೇಳಿ ಒಂದು ನೀಲಿ ನಕ್ಷೆ ತಯಾರು ಮಾಡಿಕೊಂಡು ಸುಮಾರು ಅದಕ್ಕೆ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಅಂದಾಜು ಪಟ್ಟಿಯನ್ನು ಅವರು ತಯಾರು ಮಾಡಿಕೊಂಡಿದ್ದಾರೆ. ಇಪ್ಪತ್ತ್ಮೂರು ಕೋಟಿ. ಅವ್ರು ನೀವೇನೇನು ಮಾಡ್ತೀರೋ ಮಾಡ್ಬೇಕಾದ್ರೆ ಇಲ್ಲಿ ಜಾಗನ ನೋಡಿಕೊಂಡು ಇಲ್ಲಿ ಯಾವ ರೀತಿ ಮಾಡಬೇಕು ಅಂತ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಇಂಜಿನಿಯರ್ಗಳು ಏನ್ರಿ, ನೀವು ಕರೆಕ್ಟಾಗಿ ನೋಡಿ ಪ್ಲ್ಯಾನ್ ಮಾಡಿ, ಇಲ್ಲಿ ಜಾಗ ಹೇಗಿದೆ, ಏನೇನು ಮಾಡಬೇಕು ಅಂತೇಳಿ. ಸುಮ್ಮನೆ ಅವ್ಯವಸ್ಥಿತವಾಗಿ ಅಲ್ಲೆಲ್ಲ ಕಾಯಿ ಎಲ್ಲ ನೋಡಿ, ಜಾಗ ನೋಡಿದ್ರೆ ಹೆಂಗಿದೆ ನೋಡಿ. ಇದನ್ನೆಲ್ಲ ಅಲ್ಲಲ್ಲ ಮಾಡಬೇಕಾದ್ರೆ ಭಾಳ ವ್ಯವಸ್ಥಿತವಾಗಿ ಚೆನ್ನಾಗಿ ಏನೋ ಪ್ಲ್ಯಾನ್ ಮಾಡಿ ಅದನ್ನು ಮಾಡಬೇಕು. ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದಾಗ ನೋಡ್ಕೋಬೇಕು. ಅದನ್ನು ನೋಡಿ ಆ ಥರ ಪ್ಲ್ಯಾನ್ ಮಾಡಿ ಇದನ್ನು ಮಾಡಿ ಅಂತೇಳಿ ನಾನು ಮನವಿ ಮಾಡ್ತೇನೆ. ನನ್ನಲ್ಲಿ ಏನಪ್ಪ ನೀವು ಮಾಡಿದ್ಮೇಲೆ ನಂಗೆ ಒಂದ್ಸಲ ತೋರಿಸಿ, ಈ ಜಾಗಕ್ಕೆ ಅನುಗುಣವಾಗಿ ನೀವು ಏನೇನು ಮಾಡಿದ್ದೀರಿ ಅಂತೇಳಿ ನನಗೆ ತೋರಿಸಿ, ನಾನು ನೋಡ್ಬಿಟ್ಟು ಅದನ್ನು ಸರಿ ಇದ್ದರೆ ಸರಿ ಅಂತ ಹೇಳ್ತೀನಿ, ಅಥವಾ ಇದನ್ನ ತಿದ್ದುಪಡಿ ಅಮ್ಮ ಅಂತ ಆಗ್ಬೇಕು, ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡೋಣ. ಸರ್ಕಾರದ ಹಣ ಏನು ಕರೆಕ್ಟಾಗಿ ಸದುಪಯೋಗ ಆಗಬೇಕು, ಮಕ್ಕಳಿಗೆ ಅನುಕೂಲ ಆಗಬೇಕು. ಇಲ್ಲಿ ಇಲ್ಲಿ ನೋಡಿದಾಗ, ಈ ಜಾಗ ಎಲ್ಲ ನೋಡಿದಾಗ ಭಾಳಷ್ಟು ನೀವು ಇದೆಲ್ಲ ಸಮತಟ್ಟು ಮಾಡಿ ಎಲ್ಲ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ ಏನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.